ಶ್ರೀ ಕ್ರೋಧಿನಾಮ ಸಂವತ್ಸರ, ಉತ್ತರಾಯಣ, ಶಿಶಿರ ಋತು, ಫಾಲ್ಗುಣ ಮಾಸ, ಕೃಷ್ಣಪಕ್ಷ. ಈ ದಿವಸ ಬುಧವಾರವಾಗಿರತಕ್ಕಂಥದ್ದು. ಪಂಚಮಿ ತಿಥಿ, ವಿಶಾಖ ನಕ್ಷತ್ರ. ಈ ದಿವಸ ಬುಧವಾರ ಪಂಚಮಿ ತಿಥಿ ತುಂಬ ಚೆನ್ನಾಗಿದೆ, ಒಳ್ಳೆಯ ದಿವಸ. ವಿಶಾಖ ನಕ್ಷತ್ರ ಈ ಕಾರಣದಿಂದಾಗಿ ಸಾಮಾನ್ಯವಾಗಿ ಶುಭ ಕಾರ್ಯಗಳನ್ನು ವಿಶಾಖ ನಕ್ಷತ್ರದಲ್ಲಿ ಮಾಡಲ್ಲ. ಕಾರಣ ಅದು ವರ್ಜ್ಯ ನಕ್ಷತ್ರ, ಅಗ್ರಾಹ್ಯ ನಕ್ಷತ್ರ ಅಂತ. ಇರಲಿ, ಅಂತೂ ದಿನ ತುಂಬ ಚೆನ್ನಾಗಿದೆ. ವಿಷ್ಣುವಿನ ಆರಾಧನೆಗೆ ಪಂಚಮಿ ಇರೋದರಿಂದಾಗಿ ಲಲಿತಾರಾಧನೆಯನ್ನು ಖಂಡಿತ ಮಾಡಬಹುದು. ಅಂತೂ ಆರಾಧನೆಗಳು ಬೇಕು, ನಮ್ಮ ವಿವೇಕ ಜಾಗೃತ ಆಗುತ್ತೆ ಇದರಿಂದಾಗಿ. ವಿಷ್ಣು ಸಹಸ್ರನಾಮ, ವಿಷ್ಣುವಿಗೆ ಆತ ಅಲಂಕಾರ ಪ್ರಿಯ. ವಸ್ತುತಃ ತುಂಬ ಚೆನ್ನಾದ ಅಲಂಕಾರ ಬೇಕು, ಅದು ನಾವೇ ಮಾಡ್ಕೊಂಡಿರ್ತಕ್ಕಂಥದ್ದು. ಅಲಂಕಾರ ಬೇಕು ಬೇಡ ಇವುಗಳ ದೈವದ ನಿರೀಕ್ಷೆ ಏನೂ ಅಲ್ಲ. ಹಾಗಿದೆ ನಮ್ಮ ಆಗಮ ಗ್ರಂಥಗಳಲ್ಲೆಲ್ಲ, ಇಷ್ಟು ದೇವಸ್ಥಾನಗಳಲ್ಲೆಲ್ಲ ದೇವರ ಅಲಂಕಾರಕ್ಕೂ ಒಂದು ಚೌಕಟ್ಟಿದೆ. ಎಷ್ಟಂದ್ರೆ ಅಷ್ಟು ಹೂವನ್ನು ತಗೊಂಡೋಗಿ ಸುರಿಯೋ ಹಾಗಿಲ್ಲ. ಇಷ್ಟೇ ಪ್ರಮಾಣದ ಹೂವು, ಅದು ಮೂರ್ತಿ ಎಷ್ಟು ಗಾತ್ರ ಇದೆಯೋ ಅದರಲ್ಲಿ ಕಾಲು ಭಾಗ ವಸ್ತ್ರ, ಕಾಲು ಭಾಗ ಹೂವು, ಕಾಲು ಭಾಗ ಆಭರಣಗಳು, ಹೀಗೆ ವಿಭಾಗಗಳಿದ್ದಾವೆ. ಇಷ್ಟೇ ಪ್ರಮಾಣ ಅಂತಲ್ಲ, ಅದಕ್ಕೊಂದು ಪ್ರಮಾಣ ಇದೆ. ಆ ಪ್ರಮಾಣದಲ್ಲೇ ಭಗವಂತನಿಗೆ ಅಲಂಕಾರ ಮಾಡಬೇಕು ಅಂತ. ಈ ಹೊತ್ತು ನಾವು ಶ್ರೀನಿವಾಸ ಸನ್ನಿಧಾನಕ್ಕೆ ಹೋದರೆ ನೀವಲ್ಲಿ ಏನು ಪುಷ್ಪ ಅಭಿಷೇಕ ಏನೂ ಆಗಲ್ಲ. ಅಲ್ಲಿ ಮಾಲೆಗಳನ್ನು ತಂದು ತಂದು ತಂದಾಗಿ ತೋಡಿಸೋದಿಲ್ಲ. ಮೂಲಮೂರ್ತಿಯನ್ನು ಗಮನಿಸಿದ್ರೆ ಅದಕ್ಕಿಷ್ಟು ಪ್ರಮಾಣದ ಹೂವು ಅಷ್ಟೇ, ಅಷ್ಟನ್ನೇ ಹಾಕಬೇಕು ಅಂತಿದೆ. ಆ ರೀತಿಯಲ್ಲಿ ಸಿಂಗರಿಸಬೇಕು. ವಸ್ತ್ರವೂ ಅಷ್ಟೇ, ಇಷ್ಟೇ ಪ್ರಮಾಣದ ವಸ್ತ್ರ. ಅಲ್ಲಿ ಸೀರೆ ಉಡಿಸೋದು ವಸ್ತುತಃ ಶ್ರೀನಿವಾಸನಿಗೆ. ಹಾಗೆ ದೇವಸ್ಥಾನಗಳಲ್ಲಿರ್ತಕ್ಕಂಥ ದೇವತಾ ಅಲಂಕಾರ ಹೇಗಿರಬೇಕು ಅನ್ನೋದಕ್ಕೂ ಒಂದು ಚೌಕಟ್ಟಿದೆ. ಅದನ್ನು ಮಿತಿಮೀರಿ ನಾವು ಮಾಡ್ತೀವಲ್ಲ, ಎಲ್ಲ ಹೂಗಳನ್ನು ತಗೊಂಡೋಗಿ ಸುರಿದು ಬಿಡೋದು, ಅದು ವಿಕಾರ ಆಗಿಬಿಡುತ್ತೆ. ಸೌಂದರ್ಯ ಬೇಕು. ಆ ಸೌಂದರ್ಯ ನಾವು ಹೇಗೆ ಅತಿಶಯವಾದ ಮೇಕಪ್ ಮಾಡ್ಕೊಳಕ್ಕಾಗತ್ತಾ? ಇದೇನು ನಾಟಕದ ಕಂಪ್ನಿ ಬಂದಂಗೆ ಬಂದಿದ್ದೀರಾ ಅಂತಲೇ ಅನ್ನೋದು. ಮನೆಯಲ್ಲಿ ಹೆಣ್ಮಕ್ಳು ಅತಿಯಾದ ಅಲಂಕಾರ ಮಾಡಿಕೊಂಡ್ರೆ ಮನೆ ಇದ್ದವ್ರು ಏನಂತಾರೆ, ಇದ್ಯಾಕೆ ಹಿಂಗೆ ಮೇಕಪ್ ಮಾಡ್ಕೊಂಡಿಯಾ ಅಂದರೆ ಎಷ್ಟು ಬೇಕೋ ಅಷ್ಟಿದ್ದರೆ ಅದು ನೋಡಲಿಕ್ಕೆ ಹಿತವಾಗಿರುತ್ತೆ, ಕಣ್ಮನಗಳಿಗೆ ತಣಿಯುತ್ತೆ. ಹಾಗೆ ಭಗವಂತನಿಗೆ ಪೂಜೆ ಕೂಡ ಹಾಗೆ. ಹಾಗಾಗಿ ಭಗವಂತನ ಸಮೀಪಕ್ಕೆ ಹೋಗಿ ನಾನು ಇಷ್ಟ ಕಷ್ಟಗಳನ್ನೆಲ್ಲ ಅವನಿಗೆ ಸಮರ್ಪಣೆ ಮಾಡಬೇಕು. ಹೀಗಾಗಿ ಮನಸ್ಸಿನ ಸೌಂದರ್ಯ ಬೇಕು ಇದಕ್ಕೆ. ನಾವು ಸಮರ್ಪಣೆ ಭಕ್ತಿಯ ಸೌಂದರ್ಯ ಬೇಕು. ಅದು ಚೆನ್ನಾಗಿದ್ದಾಗ ನಿಮ್ಮ ಜೀವನವನ್ನು ಅಷ್ಟೇ ಅಲಂಕಾರಗೊಳಿಸ್ತಾನಾತ. ಅವನಿರೋದಷ್ಟೇ ಅಲ್ಲ, ಅವನು ಚೆನ್ನಾಗಿ ತಯಾರಾಗಿರೋದಷ್ಟೇ ಅಲ್ಲ, ನಿಮ್ಮ ಜೀವನ ಪೂರ್ತಿ ನೀವು ಹಾಗೆ ಸುಂದರವಾಗಿ ಕಾಣಬೇಕಲ್ಲ. ಅದಕ್ಕೆ ವಿಷ್ಣುವಿನ ಪ್ರಾರ್ಥನೆ ಬೇಕು. ವಿಷ್ಣು ಸಹಸ್ರನಾಮ ಹೇಳ್ಕೊಳ್ಳಿ. ಅಂಥದ್ದೊಂದು ಜೀವನ ಸೌಂದರ್ಯ ಭಗವಂತ ಯಾವ ಸಂದರ್ಭದಲ್ಲಿ ನಿಮಗೆ ಯಾವ ರೀತಿ ಅಲಂಕಾರ ಮಾಡಬೇಕು, ಜೀವನ ಯಾವ ರೀತಿ ಸೌಂದರ್ಯ ಕಾಣಬೇಕು, ನಿಮಗೆ ಬೇರೆಯವ್ರಿಗೆ ಅಷ್ಟೇ ಅಲ್ಲ, ನಿಮಗೂ ಚೆನ್ನಾಗಿರಬೇಕು, ಆಗ ಬೇರೆಯವ್ರಿಗೆ ಚೆನ್ನಾಗಿ ಕಾಣುತ್ತೆ. ಇದನ್ನೆಲ್ಲ ನಮಗಿಂತ ಚೆನ್ನಾಗಿ ದೇವರಿಗೆ ಗೊತ್ತಿರುತ್ತೆ. ಹೀಗಾಗಿ ಅಲ್ಲಿ ಹೋಗಿ ಈ ಥರದ ಒಂದು ನಿರ್ಮಲ ಮನಸ್ಸಿನಿಂದ, ವೈರಾಗ್ಯ ಭಾವದಿಂದ, ಎಷ್ಟು ಬೇಕೋ ಅಷ್ಟು ಅನ್ನುವಂಥ ಸಮಾಧಾನದಿಂದ, ತೃಪ್ತಿ ಭಾವದಿಂದ ನಮಸ್ಕಾರ ಸಲ್ಲಿಸಿ ಒಳ್ಳೆಯದಾಗಲಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.